ಎಲೆಕ್ಷನ್ ಇಟ್ಕೊಂಡು ಇವತ್ತು ನಮ್ಮ ಇದು ಸ್ಟೇಟ್ ಗೌರ್ಮೆಂಟ್ ಅವರು ರೇಡ್ ಮಾಡಿಸ್ತಾರೆ.
ಮಾಜಿ ಅಧ್ಯಕ್ಷರು.
ಇದು ಏನು ಮಾಹಿತಿ ಕೊಡ್ಬೇಕು ಅಂದ್ಕೊಂಡಿದಾರೋ ಜನಕ್ಕೆ, ಏನು ಅಂತ ಇದು ಕೊಡಬೇಕು ನಮಗಂತೂ ಅರ್ಥ ಆಗ್ತಾ ಇಲ್ಲ.
ಅಲ್ಲ ಸರ್, ಅವ್ರು ಕಾಂಗ್ರೆಸ್ ಲೀಡರ್ ಸರ್,
ಮಾಜಿ ಅಧ್ಯಕ್ಷ
ಅದೇ ಅರ್ಥ ಆಗ್ತಾ ಇಲ್ಲ. ಅದು ಏನು ಈಗ ಏನು ಅದೇ ಮನೆ ಮತ್ತೆ ಕಚೇರಿ ಎರಡೂ ರೇಡ್ ಆಗಿದೆ ಅಂದರೆ, ಇವಾಗ ಅದು ಏನಾಗ್ತಾ ಇದೆ ಅಂದರೆ, ಇವಾಗ ಅವರವರು ಕಿತ್ತಾಡ್ಕೊಳ್ಳೋಕೆ ನಮಗೆ ಒಂದು ಅನುಕೂಲ ಆಗುತ್ತೆ.
ಅಲ್ಲ, ಅವ್ರ ಮನೆ ಮೇಲೂ ರೈಡ್ ಆಗಿದೆ.
ನಾವೇನೇನು ಕ್ಯಾಂಡಿಡೇಟ್ಸ್ ಹಾಕಿದ್ದೀವಿ ನಾವೆಲ್ಲ ಗೆಲ್ಲಕ್ಕೆ ನಮಗೆ ಅನುಕೂಲ ಆಗುತ್ತೆ.
ಸರ್, ಈಗ ತುಂಬಾ ಪ್ರತಿಷ್ಠೆ.
ಅವ್ರು ಹೇಳೋದೇನಂದ್ರೆ, ನೀವು ಕೇಳಿದ್ರಲ್ಲ, ಎಲ್ಲ MLAಗಳು ಯಾರ್ಯಾರು ನಿಂತ್ಕೊಂಡಿದಾರೋ, ನಾವು ಜನಕ್ಕೆ ಸೇವೆ ಮಾಡೋಕ್ಕೆ ಈ DCC ಬ್ಯಾಂಕ್ನ ಒಳ್ಳೆಯದು ಹಾದಿಯಲ್ಲಿ ತರಬೇಕು ಮತ್ತು ಹೆಣ್ಣು ಮಕ್ಕಳಿಗೆ ಎಲ್ಲ ಲೋನ್ ಕೊಡಬೇಕು ಅಂತಿದ್ದಾರೆ. ಅಂತಹ ಒಂದು ಯೋಚನೆ ಇದ್ಕೊಂಡು ಕೆಲಸ ಮಾಡಿದ್ರೆ ಒಳ್ಳೆಯದೇ. ಆದರೆ ಮತ್ತೆ ಬಂದು ಏನಾದರೂ ಇಂಥ ಏನು ಅವ್ಯವಹಾರಗಳು ನಡೆದ್ರೆ ಇನ್ನು ಜನನೇ ಉತ್ತರ ಕೊಡಬೇಕಾಗುತ್ತೆ ಅದಕ್ಕೆ, ನಾವಲ್ಲ, ಜನನೇ ಉತ್ತರ ಕೊಡಬೇಕಾಗುತ್ತೆ. ಇದು ಏನು ನಡೀತಾ ಇದೆ, ಇನ್ನು ಯಾರು ಜೋಬ್ಗೆ ದುಡ್ಡು ಹೋಗ್ತಾ ಇದೆ, ಏನೋ ಒಂದು ವಿಚಾರಗಳು ನಡೀತಾ ಇದೆ ಅಂತ ಜನ ಅರ್ಥ ಮಾಡ್ಕೊಂಡು ನೆಕ್ಸ್ಟ್ ಎಲೆಕ್ಷನಲ್ಲಿ ವೋಟ್ ಹಾಕ್ಬೇಕಾಗುತ್ತೆ.
ಸರ್, ಈಗ
ನೀವು ಹಂಗೆ ಅನ್ಕೊಳ್ತಾ ಇದ್ದೀರಾ, ನಾವು ಏನೇನು ಮಾಡಬೇಕು ನಾವೆಲ್ಲ ಕ್ಯಾಂಡಿಡೇಟ್ಗಳು ಹಾಕಿದ್ದೀವಿ, ಎಲ್ಲೆಲ್ಲಿ ಪ್ರಚಾರ ಮಾಡೋದು ಮಾಡ್ತಾ ಇದ್ದೀವಿ. ಎಲ್ಲ ಗೆದ್ದ ಮೇಲೆ ರಿಸಲ್ಟ್ಸ್ ಬಂದ ಮೇಲೆ ಆಮೇಲೆ ಗೊತ್ತಾಗುತ್ತೆ. ಸ್ವಲ್ಪ ಕಾದು ನೋಡಿ ಏನಾಗುತ್ತೆ. ಅಷ್ಟೆಲ್ಲ ಗೆಲ್ಲಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ.
ಅವಿರೋಧ ಆಯ್ಕೆ ಯಾರು ಆಗಿಲ್ಲ ಸರ್?
ಇಲ್ಲ.